Welcome back Giriloka channel. ನಾನು ನಿಮ್ಮ ಗಿರಿಜಾ ಕೆ ಪಾಟೀಲ್. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಚಾನಲ್ನ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. ನಾವು ಇವತ್ತೊಂದು ಹೊಸ ಹೆಲ್ದಿಯಾಗಿರೋ ರೆಸಿಪಿ ತೋರಿಸ್ತಾ ಇದ್ದೀವಿ, ಸಂಡಿಗೆ ಹುಗ್ಗಿ ಅಂತ. ಇದನ್ನು ಮಾಡೋಕೆ ಮೊದಲು ರಾಗಿ ತೊಳ್ಕೊಬೇಕು, ಕ್ಲೀನಾಗಿ ಹಿಟ್ಟು ಮಾಡ್ಕೋಬೇಕು ಅದನ್ನ. ರಾಗಿ ಇದು ಅರ್ಧ ಕೆಜಿ ರಾಗಿ ತಗೊಂಡೀನಿ. ಜಾಸ್ತಿ ಇದ್ರೆ ಅದನ್ನು ತೊಳೆದು ಗಿರಣಿಗೆ ಕಳಿಸ್ಬೇಕು, ಇಲ್ಲಾಂದ್ರೆ ಮನ್ಯಾಗ ಮಿಕ್ಸಿ ಮಾಡ್ಕೇರಿ. ಈಗ ಮೊದಲು ರಾಗಿ ನೀರು ಹಾಕಿ ಕ್ಲೀನಾಗಿ ತೊಳಿಬೇಕು. ಮೇಲೆ ನೋಡಿರಿ ಕಡ್ಡಿ ಕಸ ಎಲ್ಲ ಎಷ್ಟು ಐತಿ, ಅದನ್ನೆಲ್ಲ ಸೋಸಿ ತೆಗಿಬೇಕು. ಮತ್ತು ಅದಕ್ಕೆ ನೀರು ಹಾಕಿ ತೊಳೀರಿ. ರಾಗಿ ಚೆನ್ನಾಗಿದ್ವು ಅಂದ್ರೆ ಏನು 4-5 ಸರಿ ತೊಳೆಯೋದು ಬೇಡ. ಇವು ಚೆನ್ನಾಗಿರಲಿಲ್ಲ, ಅದಕ್ಕೆ ಒಂದು 5 ಸರಿ ತೊಳ್ದನಿ. ಕ್ಲೀನಾಗಿ ತೊಳೆದು ಸೋಸ್ಕೊಂಡು ಆಮೇಲೆ ಒಂದು ಬಟ್ಟೆಗೆ ಹಾಕಿ ಗಂಟು ಕಟ್ಟಿ ಇಡ್ಬೇಕು ಇವನ್ನ. ರಾಗಿ ತುಂಬ ಒಳ್ಳೆಯದು ದೇಹಕ್ಕೆ, ಉಷ್ಣನ ಕಡಿಮೆ ಮಾಡಿ ದೇಹನ ತಂಪಾಗಿಡ್ತತಿ. ಶುಗರ್ ಇರೋರಿಗೆ ಇದು ಶುಗರ್ ಫ್ರೀ ಧಾನ್ಯ. ಈಗ ಒಂದು ಬಟ್ಟೆಗೆ ಹಾಕ್ಯಂಡು ಗಂಟು ಕಟ್ಟಿ ಇಡ್ರಿ. ಒಂದು ಗಂಟೆ ತನಕ ಗಂಟು ಕಟ್ಟಿ ಇಡ್ಬೇಕು. ಆಮೇಲೆ ಒಂದು ಕಾಟನ್ ಬಟ್ಟೆ ಹಾಕ್ಯಂಡು ಅದ್ರ ಮೇಲೆ ಇವನ್ನೆಲ್ಲ ಹರಡಿ ಒಣಗಿಸ್ಬೇಕು. ಮನೆ ಒಳಗೆ ನೆರಳಾಗ ಹಾಕ್ರಿ ಅವನ್ನ, ಬಿಸಿಲಿಗೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ನೆರಳಾಗ ಒಣಗಿಸಿ ಈಗ ನೋಡಿರಿ ಒಣಗಿದ್ವು. 4-5 ಗಂಟೆ ಬಿಟ್ಟ ಮೇಲೆ ಕ್ಲೀನಾಗಿ, ಈಗ ಚಳಿಗಾಲ ಇರೋದ್ರಿಂದ ಬೇಗ ಒಣಗ್ತಾವೆ. ಮಿಕ್ಸಿಗೆ ಹಾಕಿ ಮಿಕ್ಸಿ ಮಾಡ್ಕೊಂಬರೋಣ. 2 ಸರಿ ಹಾಕಿದ್ರೆ ಸಾಕು, ಸ್ವಲ್ಪ ಅದಾವೆ, ಅರ್ಧ ಕೆಜಿ ಅದಾವೆ ಅಷ್ಟೇ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಒಂದು ಜರಡಿ ಸಹಾಯದಿಂದ ಇದನ್ನು ಕ್ಲೀನಾಗಿ ಸೋಸ್ಕೋಬೇಕು. ಇಲ್ಲಪ್ಪ ಅಂದ್ರೆ ಒಂದು ಬಟ್ಟೆ ಕಟ್ಟಿ ಸೋಸ್ಬೇಕು. ಬಟ್ಟೆ ಕಟ್ಟಿ ಸೋಸ್ತಾರೆ ಇಲ್ಲೆಲ್ಲ ನಮ್ಮ ಕಡೆಗೆ. ನಾನು ಜರಡಿ ಮಾಡಿದೆ. ಈ ಮೇಲೆ ಬರ್ತತ್ತಲ್ಲ ಇದು ತೌಡು, ಇದರಿಂದ ಒಂದು ಸೂಪರ್ ರೆಸಿಪಿನ ಮುಂದಿನ ವಿಡಿಯೋದಾಗ ತೋರಿಸ್ತೀನಿ.
ಈಗ ಇದಕ್ಕೆ ಏನೇನು ಬೇಕಂದ್ರೆ ರಾಗಿ ಹಿಟ್ಟು, ಈ ಹಂಚು ಮಣ್ಣಿಂದಿದು ನಮ್ಮ ಮನೆಯಲ್ಲಿ ಭಾಳ ವರ್ಷದಿಂದ ಐತಿ. ಈ ಹಂಚಿಲ್ಲಪ್ಪ ಅಂದ್ರೆ ಒಂದು ಸ್ಟೀಲಿನ ಪಾತ್ರೆ ಇವು ಇರ್ತಾವಲ್ಲ ಸೊಪ್ಪು ಸೋಸೋದು, ಅದರಿಂದನೂ ಮಾಡ್ಕೋಬೋದು. ಆಮೇಲೆ ಒಂದು ಕುಡ್ಕಿ ಬೆಲ್ಲ, ಅರ್ಧ ಲೀಟ್ರ್ ನೀರು, ಹಸಿ ಕಾಯಿ ತುರಿ, ಏಲಕ್ಕಿ ಶುಂಠಿ ಪುಡಿ ಒಂದು ಸ್ವಲ್ಪ. ಈಗ ಒಂದು ಪಾತ್ರೆಗೆ ಬೆಲ್ಲ ಹಾಕಿ ಕ್ಲೀನಾಗಿ ಅದು ಕರಗಾಕಿಡೋಣ. ಅದು ಕರಗತನ ಹಸಿ ಕೊಬ್ಬರಿನ ಒಂಚೂರು ಮಿಕ್ಸಿ ಮಾಡೋಣ. ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿದ ಮೇಲೆ ಇದನ್ನ ಈ ಹಿಟ್ಟಿತ್ತಲ್ಲ, ಹಿಟ್ಟು ತಗೊಂಡು ಚಪಾತಿ ಹಿಟ್ಟಿನ ಥರ ಕಲಸ್ಕೊಳ್ಳೋಣ ಇದನ್ನ. ಚಪಾತಿ ಹಿಟ್ಟಿನಕ್ಕಿಂತ ಒಂಚೂರು ತೆಳ್ಳಗೆ ಇರ್ಬೇಕು. ಈ ಬಟ್ಲದಿಂದ 2 ಬಟ್ಲು ಐತ್ರಿ ಇದು ಹಿಟ್ಟು. ನೀರು ಹಾಕಿ ಸ್ವಲ್ಪ ಸ್ವಲ್ಪ ಕಲಸೋಣ. ನಮ್ಮ ವಿಡಿಯೋದಲ್ಲಿ ಏನಾದರೂ ಸ್ವಲ್ಪ ತಪ್ಪಿರ್ತತಿ, ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಈಗ ಈ ಹಂಚಿಟ್ಟು ಆ ಹಿಟ್ಟು ಒಂದು ಚಪಾತಿ ಉಳ್ಳಿ ಅಷ್ಟು ತಗೊಂಡು ಈ ಹದಡದ ಸಹಾಯದಿಂದ ಇದನ್ನು ಕ್ಲೀನಾಗಿ ತಿಕ್ಬೇಕು. ಹಿಂಗೆ ಮೇಲಿಂದ ಕೆಳಗಡೆ ಶಾವ್ಗೆ ಬಿದ್ದಂಗೆ ಬೀಳ್ತಾವ್ರಿ ಅವು. ಈ ಪಾಯಸ ರಾತ್ರಿ ಮಾಡಿಟ್ಟು ಮರುದಿನ ತಿನ್ನೋಕೆ ಚೆನ್ನಾಗಿರ್ತತಿ. ಬೇಸ್ಗೆ ಕಾಲದಾಗ ಸೂಪರ್ ರೆಸಿಪಿ ಇದು. ನಮ್ಮ ಕಡೆ ದೀಪಾವಳಿ ದಿನ, ಅಷ್ಟಮಿ ದಿನ ಮಾಡ್ತಾರೆ, ತುಂಬ ಚೆನ್ನಾಗಿರ್ತತಿ. ಹಿಟ್ಟು ಮಾಡಿ ಇಟ್ಕೊಂಬಿಟ್ರೆ ಯಾವಾಗಾರ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು ಇದನ್ನ. ಆಮೇಲೆ ಇದು ಬೆಲ್ಲ ಕುದೀತಾ ಇರಬೇಕು. ಇಲ್ಲ ಬೆಲ್ಲ ಕುದೀತಾ ಇಲ್ಲ ಅಂದ್ರೆ ಅದು ಗಂಟಾಗಿ ಕುತ್ಕೊಂಡ್ಬಿಡ್ತೈತೆ ಕೆಳಗಡೆ. ನಾವು ತಿಕ್ಕಿದ ಹಸಿ ಹಿಟ್ಟಲ್ಲ ಎಲ್ಲ ತಿಕ್ಕಿ ಆದಮೇಲೆ ಇದು ಕೊಬ್ಬರಿ ಮಿಕ್ಸಿ ಮಾಡಿದ್ದು ಹಾಕ್ರಿ. ಆಮೇಲೆ ಏಲಕ್ಕಿ ಶುಂಠಿ ಪುಡಿ ಹಾಕಿ ಒಂದೆರಡು ನಿಮಿಷ ಬಾಯಿ ಮುಚ್ಚಿಟ್ಬಿಟ್ರೆ ಹೆಲ್ದಿಯಾಗಿರೋ ಸಂಡಿಗೆ ಹುಗ್ಗಿ ರೆಡಿ ಆಗಿಬಿಡ್ತೈತೆ ನೋಡಿರಿ. ಈಗ ಒಂಚೂರು ತುಪ್ಪ ಹಾಕ್ಯಂದು ತಿಂದರೆ ತುಂಬ ಚೆನ್ನಾಗಿರ್ತೈತಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.